Bollywood super star ಬಾಳಲ್ಲಿ ಬಿರುಗಾಳಿ, ಪತ್ನಿಗೆ ವಿಚ್ಛೇದನ ನೀಡಲು ಸಜ್ಜಾದ ಬಿ ಟೌನ್ ಸ್ಟಾರ್, ಡಿವೋರ್ಸ್ ಪಡೆಯಲು ಮುಂದಾದ ಸ್ಟಾರ್ ಯಾರು? ಆತ ಬೇರ್ಯಾರೂ ಅಲ್ಲ, ಬಾಲಿವುಡ್ನ ಫೇಮಸ್ ನಟ. ಬಾಲಿವುಡ್ ಚೋಟೆಮಿಯ ಗೋವಿಂದ ಪತ್ನಿಗೆ ಡಿವೋರ್ಸ್ ಕೊಡೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರಂತೆ. ಪತ್ನಿಗೆ ಬಾಲಿವುಡ್ನ ಖ್ಯಾತ ನಟ ಗೋವಿಂದ ಡಿವೋರ್ಸ್ ಕೊಡೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ ಅನ್ನುವಂತಹ ವಿಚಾರ ಇದೀಗ ಬಯಲಿಗೆ ಬರ್ತಾ ಇದೆ. ಪತ್ನಿ ಸುನೀತಾ ಅಹುಜಾಗೆ ವಿಚ್ಛೇದನ ನೀಡೋದಕ್ಕೆ ಸಜ್ಜಾಗಿದ್ದಾರೆ. ಬಾಲಿವುಡ್ನಲ್ಲಿ ಜೋರಾಗಿ ಹರಿದಾಡ್ತಾ ಇದೆ ಈ ಒಂದು ಡಿವೋರ್ಸ್ ಸುದ್ದಿ. ಮೂವತ್ತೇಳು ವರ್ಷಗಳ ದಾಂಪತ್ಯ ಜೀವನಕ್ಕೆ ನಾಂದಿ ಹಾಡೋದಕ್ಕೆ ಮುಂದಾಗಿದ್ದಾರೆ. ಬಾಲಿವುಡ್ನ ಮತ್ತೊಂದು ಜೋಡಿ ವಿಚ್ಛೇದನಕ್ಕೆ ಮುಂದಾಗಿದೆ. ಬಾಲಿವುಡ್ ನಟ ಗೋವಿಂದ ಹಾಗೂ ಪತ್ನಿ ಸುನೀತಾ ಅಹುಜಾ ಇಬ್ಬರು ತಮ್ಮ ಮೂವತ್ತೇಳು ವರ್ಷ ವೈವಾಹಿಕ ಜೀವನಕ್ಕೆ ಅಂತ್ಯ ಹಾಡೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಿ ಸದ್ಯಕ್ಕೆ ಸುದ್ದಿ ಹರಿದಾಡ್ತಾ ಇದೆ. ಪತ್ನಿ ಸುನೀತಾ ಅಹುಜಾ ಅವರಿಂದಲೇ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಕೆ ಆಗಿದೆ ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಬಾಲಿವುಡ್ ಜನಪ್ರಿಯ ನಟ ಗೋವಿಂದ ಸಿನಿಮಾ ಬಳಿಕ ರಾಜಕೀಯದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡಿದ್ರು. ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ಕೀರ್ತಿ, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ಕೀರ್ತಿ, ಮೂವತ್ತೇಳು ವರ್ಷಗಳ ದಾಂಪತ್ಯಕ್ಕೆ ಬಾಲಿವುಡ್ ನಟ ಗೋವಿಂದ ಅಂತ್ಯ ಹಾಡ್ತಾ ಇದ್ದಾರಾ, ಇದು ಸತ್ಯನಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಉದ್ಭವ ಆಗ್ತಾ ಇರುವಂತದ್ದು.
ಎಸ್ ರಮ್ಯ, ಈಗಾಗಲೇ ಸ್ಯಾಂಡಲ್ವುಡ್ ಇರ್ಬೋದು ಅಥವಾ ಬಾಲಿವುಡ್ ಇರ್ಬೋದು, ಒಂದಷ್ಟು ಏನು ಪರಭಾಷೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಡಿವೋರ್ಸ್ ಅನ್ನುವಂಥದ್ದು ಸೆಲೆಬ್ರಿಟೀಸ್ಗೆ ಇತ್ತೀಚೆಗೆ ಸರ್ವೇ ಸಾಮಾನ್ಯ ಆಗಿದೆ. ಅದರಲ್ಲೂ ಬಾಲಿವುಡ್ನಲ್ಲಿ ಇದು ಹೊಸದೇನು ಅಲ್ಲ. ಇದೊಂದು ರೀತಿ ಅವರು ಸೆಲೆಬ್ರೇಟ್ ಮಾಡ್ತಾರೆ ಡಿವೋರ್ಸ್ ಅನ್ನುವಂಥ ಒಂದು ವಿಚಾರನ. ಅದೇ ರೀತಿಯಾಗಿ ಗೋವಿಂದ್ ಅವರು ಮೂವತ್ತೇಳು ವರ್ಷಗಳ ಬಳಿಕ ತಮ್ಮ ಪತ್ನಿ ಸುನೀತಾ ಎಂಬುವವರಿಗೆ ಡಿವೋರ್ಸ್ನ ಕೊಡೋದಕ್ಕೆ ಮನಸ್ಪೂ ಮನಪೂರ್ವಕವಾಗಿ ಒಪ್ಕೊಂಡಿರುವಂಥದ್ದು. ಇಬ್ಬರು ಸ್ವಇಚ್ಛೆಯಿಂದ ಡಿವೋರ್ಸ್ ಪಡೆದುಕೊಳ್ಳೋಣ ಅನ್ನೋ ಮಾತುಕತೆ ಕೂಡ ಆಗಿರುವಂಥದ್ದು. ಈಗಾಗಲೇ ಬಾಲಿವುಡ್ನಲ್ಲಿ ಅವರು ಟಾಕ್ ಆಫ್ the town ಆಗಿದೆ ಈ ಒಂದು ವಿಚಾರ. ಯಾಕಂತ ಹೇಳಿದ್ರೆ ಒಂದು ಐದು ಅಥವಾ ಹತ್ತು ವರ್ಷ ಆದ್ಮೇಲೆ ಡಿವೋರ್ಸ್ ಪಡೆದುಕೊಳ್ತಾರೆ ಅಂತ ಹೇಳಿದ್ರೆ ಅದನ್ನ ನಾರ್ಮಲ್ ಆಗಿ ತಗೋತಾರೆ. ಆದ್ರೆ ಈ ಮೂವತ್ತೇಳು ವರ್ಷ ಆದ್ಮೇಲೆ ಮೂರು ಮಕ್ಕಳು ಸಹ ಇರುವಂತದ್ದು, ಈಗ ಯಾಕೆ ಡಿವೋರ್ಸ್ ಅನ್ನುವಂಥ ಒಂದು ವಿಚಾರ ಕೇಳಿ ಬರ್ತಾರೆ. ಮೂಲ ಮಾಹಿತಿ ಅಂದ್ರೆ ಬಾಲಿವುಡ್ ನಲ್ಲಿ ಒಂದಷ್ಟು ಊಹಾಪೋಹಗಳು ಹಬ್ಬುತ್ತಾ ಇರೋದು ಏನಂತ ಹೇಳಿದ್ರೆ, ಈ ಕಡೆ ಮರಾಠಿ ಹೀರೋಯಿನ್ ಜೊತೆ ಏನೋ ಅನೈತಿಕ ಸಂಬಂಧ ಹೊಂದಿದ್ದಾರೆ ಗೋವಿಂದ್ ಅವರು. ಹೀಗಾಗಿ ಈ ವಿಚಾರ ಈಗ ಬೆಳಕಿಗೆ ಬಂದಿದೆ. ಸುನೀತಾ ಅವರಿಗೆ ಈ ವಿಚಾರ ಬೆಳಕಿಗೆ ಬಂದಾದ್ಮೇಲೆ, ಅವರ ಗಮನಕ್ಕೆ ಬಂದಾದ್ಮೇಲೆ ಡಿವೋರ್ಸ್ ನ ಸ್ವಇಚ್ಛೆಯಿಂದ ಇವರೇ ಕೇಳಿದ್ದಾರೆ. ಸೊ ಹೀಗಾಗಿ ಗೋವಿಂದ್ ಅವರು ಡಿವೋರ್ಸ್ ಕೊಡೋದಕ್ಕೆ ಅವರು ಸಹ ಒಪ್ಕೊಂಡಿದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಮುಂದಿನ ದಿನಗಳಲ್ಲಿ ಇದು ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ, ಗೋವಿಂದ್ ಅವರು ನಿಜವಾಗ್ಲೂ ಅಫೇರ್ ಇಟ್ಕೊಂಡಿದ್ದಾರಾ ಅಥವಾ ಇದು ಜಸ್ಟ್ ಒಂದು ಗಾಸಿಪ್ ಹಬ್ಬತಾ ಇರುವಂತದ್ದನ್ನ ಕಾದ್ ನೋಡ್ಬೇಕಾಗಿದೆ Ramya.
Right Keerthi, thank you ತಮ್ಮ ಮಾಹಿತಿಗೆ.